ಹಾಯ್ ಗೈಸ್, ಇದು ಮಾಂಗಲ್ಯ ಮಾರಿದ ಮಡದಿ ಎಂಬ ನಾಟಕ ನಮ್ಮೂರಲ್ಲಿ ಜರುಗಿತು. ಈ ನಾಟಕದಲ್ಲಿ ನಮ್ಮಣ್ಣ ವಿಲನ್ ಆಗಿ ಪಾತ್ರ ವಹಿಸಿದ್ದಾರೆ. ಬನ್ನಿ, ಈ ನಾಟಕದಲ್ಲಿ ಹೇಗೆ ಆ್ಯಕ್ಟ್ ಮಾಡಿದ್ದಾರೆ, ಈ ನಾಟಕ ಹೇಗಿದೆ ಅಂತ ನಾನು ನಿಮಗೆ ಸ್ವಲ್ಪ ಸ್ವಲ್ಪ ದೃಶ್ಯವನ್ನು ತೋರಿಸ್ತೇನೆ. ಇವರು ನಮ್ಮಣ್ಣ ಮುದ್ಕನ್ಗೌಡ್ ಪಾಟೀಲ್ ನಾಟಕದಲ್ಲಿ ಜನಾರ್ದನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಬನ್ನಿ, ಅವರ ಡೈಲಾಗನ್ನು ಕೇಳಿಕೊಂಡು ನೋಡ್ಕೊಂಡು ಬರೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾಟಕ ನೋಡ್ಕೊಳ್ಳೋಣ ಬನ್ನಿ. Thank you.
ವಾ ವಾ ತಂದಾನೆ. ಅಯ್ಯಯ್ಯೋ, ಇವಾಗ ಕರ್ದು ನಿಂಗಪ್ಪನ.
Villain ಬರುವಾಗ ಪಟಾಕಿ ಎಲ್ಲ ಹೊಡೆದು welcome ಮಾಡಿದ್ದಾರೆ. ಒಂಥರ ಮಸ್ತ್ ಸೀನ್ ಇತ್ತು ನೋಡಿ. ಪಟಾಕಿ ಎಲ್ಲ ಹಾರಿಸ್ತಾ ಇದ್ದಾರೆ ನಮ್ಮೂರ ಜನರು. ನೈಸ್. ವಾಹ್, ಇದಪ್ಪ ಎಂಟ್ರಿ ಅಂದರೆ ಹಿಂಗಿರ್ಬೇಕು ವಿಲನ್ ಎಂಟ್ರಿ. ಸಖತ್ತಾಗಿ ಪಟಾಕಿ ಹೊಡೆದ್ರು ನಮ್ಮ ಅಣ್ಣ ಬರುವಾಗ.
My name is Janardhan. ಅದರ ಅರ್ಥ ಯಾರಿಗಾದ್ರೂ ಗೊತ್ತೇ? ಜ ಅಂದ್ರೆ ಜಗದೇಕ ವೀರ, ನಾ ಅಂದ್ರೆ ನಾಯಕ, ದ ಅಂದ್ರೆ ಧನವಂತ, ನ ಅಂದ್ರೆ ನವ ತರುಣ. ಅಂದು ನನ್ನ ಮನಗೆದ್ದ ಜಗನ್ಮೋಹಿನಿ ಜಾನಕಿ ಇಂದು ಈ ರಾಮಪುರದ ರಾಮನ ಹೆಂಡತಿಯಾಗಿದ್ದಾಳೆ. ಸೃಷ್ಟಿಕರ್ತ ಸುಂದರವಾದ ಗುಲಾಬಿ ಹೂಗಳನ್ನು ಸೃಷ್ಟಿ ಮಾಡ್ತಾರೆ. ಆ ಸುಂದರವಾದ ಹೂಗಳನ್ನು ಕೀಳಲು ಹೋದರೆ ಮುಳ್ಳಿನ ಬೇಲಿ ಹೇಳುತ್ತಿದ್ದಾರೆ ಆ ಬ್ರಹ್ಮ. ಜಾನಕಿ, ಏನು ನಿನ್ನ ರೂಪ? ಶಿಲ್ಪಿಕಾರನು ಕೆತ್ತಿ ಮಾಡಿದ ಚಂದನದ ಗೊಂಬೆಯಂತೆ ಮಿನುಗುತ್ತಿದೆ ಅವಳ ರೂಪ. ತೊಂಡೆ ಹಣ್ಣಿನಂತ ಅವಳ ಕೆಂದುಟಿ, ದಾಳಿಂಬೆ ಬೀಜದಂತಿರುವ ಅವಳ ಹಲ್ಲುಗಳು, ಮೈಸೂರು ಮಲ್ಲಿಗೆ ಬನಾರಸ ಧರಿಸಿಕೊಂಡು ಗಲ್ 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 ಗಲ್ಲನ್ನು ಶಬ್ದ ಮಾಡುವ ಜಜ್ಜನಾದ ನನ್ನ ಅಂತರಂಗದಲ್ಲಿ ತುಂಬಿಕೊಂಡಿದೆ ಅವಳ ಸೌಂದರ್ಯದ ಯೌವನ. ಮೋಹದ ಬಲೆಯನ್ನು ಬೀಸಿ ನನ್ನ ಕಾಮದ ಬಯಕೆಯನ್ನು ತೀರಿಸಿಕೊಳ್ಳಲು ಬಿಡಲಾರ ಈ ಜನಾರ್ದನ. ಪಾಪ ಜಾನಕಿ, ಕಂಡುಳ್ಳ ಗರತಿ, ಪಾಪ ಪುಣ್ಯಗಳ ವಿವೇಕ ನನಗಿಲ್ಲ, ಕರತಿ ಎಂಬ ವಿಚಾರಣೆಯೂ ನನಗಿಲ್ಲ, ಕೀರ್ತಿ ಅಪಕೀರ್ತಿ ಅವಲೋಕನ ನನಗಿಲ್ಲ. ಪೈಸೆಯನ್ನು ಬಿಡುವುದಲ್ಲ ಈ ಜನಾರ್ದನ. पहले देखता नहीं, देख लिया तो छोड़ा नहीं.